ಮನದಾಗ ಮನೆ ಮಾಡಿ ಕುಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ.
ಅದಕ್ಕೆ ಹಾಳು ನಮ್ಮ ಜ್ಯೋತಿ ಅಕ್ಕನ ಮಗಳಿಗೆ ಏನು ಹೇಳೋದದ? ನೀ ನನ್ನ ಪಾತರಗಿತ್ತಿ, ನಿನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ, ನಿನ ಹ್ಯಾಂಗ ನೆನಪರಲಿ.
ಮನದಾಗ ಮನೆ ಮಾಡಿ ಕುಂತಿ,
ಮರೆಯಾಕ ಹೊಸದಲ್ಲ ಪ್ರೀತಿ. ರಾಣ ಒರೆ ಮಾರೆ ಒಗ್ಗರಗಳ ತೆರೆದು ಮಾಡಬ್ಯಾಡ ಹೈರಾಣ. ಕಡ್ಕಲಾಟವಾಸಿಯ ಕಾಣ ನಿನಗ ಕೋಟಿ ಕೋಟಿ ನಮನ ಮಣ. ಕಡ್ಕಲಾಟವಾಸಿಯ ಕಾಣ ನಿನಗ ಕೋಟಿ ಕೋಟಿ ನಮನ.
ಒರೆ ಮಾರೆಯ ಒಗ್ಗರಗಣ್ಣ ತೆರೆದು ಮಾಡಬ್ಯಾಡೋ ಹೈರಾಣ. ಒರೆ ಮಾರೆಯ ಒಗ್ಗರಗಣ್ಣ ತೆರೆದು ಮಾಡಬ್ಯಾಡೋ ಹೈರಾಣ. ಹಲೋ ಕಡಕಲಾಟದ ವಾಸಿಯ ಕಾಣ ನಿನಗ ಕೋಟೆ ಕೋಟಿ ನಮನ. ಕಡಕಲಾಟದ ವಾಸಿಯ ಕಾಣ ನಿನಗ ಕೋಟಿ ಕೋಟಿ ನಮನ.
ಒರೆ ಮಾರಿ ಒಗ್ಗರಗಣ್ಣ ತೆರೆದು ಮಾಡಬ್ಯಾಡ ಹೈರಾಣ. ಒರೆ ಮಾರಿ ಉಗ್ಗರಗಣ್ಣ ತೆರೆದು ಮಾಡಬ್ಯಾಡ ಹೈರಾಣ. ಕಡಕಲಾಟದ ವಾಸಿಯ ಕಾಣ ನಿನಗ ಕೋಟಿ ಕೋಟಿ ನಮನ ಮಣ. ಕಡಕಲಾಟದ ವಾಸಿಯ ಕಾಣ ನಿನಗ.
ಆ ಬೀಜ ಗುಂತಿ ಮ್ಯಾಲ ಮಾಳಿಂಗರಾಯ ಇಗಳ ಕಾಯ್ತಿದ ಪ್ರತಿದಿನ. ಆ ಹುಡುಕ ಮರಿಗಳಿಗೆ ಮಾರಿಯ ನೋಡಿ ಮುತ್ತ ಮಾಡುತ್ತಿದ್ದ ಮಾಳಣ್ಣ.
ಆ ಬೀಜ ಗುಂತಿ ಮ್ಯಾಲ ಮಾಳಿಂಗರಾಯ ಕುನ್ನಿಗೆ ಕುರಿಗಳು ಕಾಯ್ತಾನ. ಆ ಹುಡುಕ ಮರಿಗಳಿಗೆ ಮಾರಿಯ ನೋಡಿ ಮುತ್ತ ಮಾಡುತ್ತಿದ್ದ ಮಾಳಣ್ಣ. ಯಾವತ್ತು ಗುರುವಿನ ಧ್ಯಾನ ಸಂಸಾರಕ್ಕ ಹತ್ತಲಿಲ್ಲ ಬೆನ್ನ.
ಯಾವತ್ತು ಗುರುವಿನ ಧ್ಯಾನ ಸಂಸಾರಕ್ಕ ಹತ್ತಲಿಲ್ಲ ಬೆಳ್ಳ.
ಕಡಲಾಟದ ವಾಸಿಯ ಕಾಣ ನಿನಗ ಕೋಟಿ ಕೋಟಿ ನಮನ. ಕಡಲಾಟದ ವಾಸಿಯ ಕಾಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರಿ ಉಗ್ಗರಗಣ ತೆರೆದು ಮಾಡಬ್ಯಾಡ ಹೈರಾಣ. ಉರಿ ಮಾರಿ ಉಗ್ಗರಗಣ ತೆರೆದು ಮಾಡಬ್ಯಾಡ ಹೈರಾಣ. ಸಿರಡೋಣ ಸಿರಡೋಣ ಸುತ್ತ ಬೀರಣ ನಿನಗ ಕೋಟಿ ಕೋಟಿ ನಮನ. ಸಿರಡೋಣ ಸುತ್ತ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಆ ಬೀಜ ಗುಂತಿ ಮ್ಯಾಲ ಮಾಳಿಂಗರಾಯ ಗುದ್ದ ನೇಮ ಕುರಿ ಕಾಯ್ತಾನ. ಆ ಹುಡುಕ ಮರಿಗಳಿಗೆ ಮಾರಿಯ ನೋಡಿ ಮುತ್ತ ಮಾಡುತ್ತಿದ್ದ ಮಾಳಣ್ಣ. ಯಾವತ್ತು ಗುರುವಿನ ಧ್ಯಾನ ಸಂಸಾರಕ್ಕ ಹತ್ತಲಿಲ್ಲ ಬೆನ್ನ.
ಯಾವತ್ತು ಗುರುವಿನ ಧ್ಯಾನ ಸಂಸಾರಕ್ಕ ಹತ್ತಲಿಲ್ಲ ಬೆನ್ನ.
ಸಿರುಡೋನ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಸಿರುಡೋನ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರಿ ಉಗ್ಗರಗಣ ತೆರೆದು ಮಾಡಬ್ಯಾಡ ಹೈರಾಣ. ಉರಿ ಮಾರಿ ಉಗ್ಗರಗಣ ತೆರೆದು ಮಾಡಬ್ಯಾಡ ಶಿರಡೋಣ ಸಿದ್ಧ ಬೀರಣ್ಣ ಬರೆದು ಮಾಡಬೇಟಿ ನಮನ. ಶಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಆ ಜೀವದ ಮ್ಯಾಲಿನ ಆಸೆನೇ ಇಲ್ಲ, ರಾತ್ರಿ ಜಳಕಕ್ಕ ನಡೆದಾನ. ಆ ಹಾಲಿ ಹಳ್ಳದಾಗ ಕಳ್ಳೆಲ್ಲ ತೊಳೆದು ಕಂಟಿಗೆ ಮಾಳಪ್ಪ ಸಿಗಸ್ಯಾನ. ಆ ಜೀವದ ಮ್ಯಾಲಿನ ಆಸೆನೇ ಇಲ್ಲ, ರಾತ್ರಿ ಜಳಕಕ್ಕ ನಡೆದಾನ. ಆ ಹಾಲಿ ಹಳ್ಳದಾಗ ಕಳ್ಳೆಲ್ಲ ತೊಳೆದು ಕಂಟಿಗೆ ಮಾಳಪ್ಪ ಸಿಗಸ್ಯಾನ. ಕೌನ ಮಾಡುತ್ತಿದ್ದ ಮುಕ್ಕಣ್ಣ ಹೊಳಿ ಹೊಟ್ಟಿ ಒಳಗ ಹಾಕುತ್ತಾನ.
ಹೊಳೆ ಹೊಟ್ಟಿ ಒಳಗ ಹಾಕ್ಯಾನ, ಕೌಲ ಮಾಡತಿದ್ದ ಮುಕ್ಕಣ್ಣ.
ಸಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಸಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರಿ ಉಗ್ಗರಗಳ ಕರೆದು ನೋಡಬ್ಯಾಡ ಹೈರಾಣ. ಉರಿ ಮಾರಿ ಉಗ್ಗರಗಳ ಕರೆದು ಮಾಡಬ್ಯಾಡ ಹೈರಾಣ. ಕಡಕಲಾಟದ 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 ವಾಸಿಯ ಕಾಣ ನಿನಗ ಕೋಟಿ ಕೋಟಿ ನಮನ ಮನ. ಕಡಕಲಾಟದ ವಾಸಿಯ ಕಾಣ ನಿನಗ ಕೋಟಿ ಕೋಟಿ ನಮನ ಮನ.
ತರ ತರದ ಹೂವ ಹರಿದು ಮಾಳಪ್ಪ ಹೂವಿನ ದುರುಡಿಗೆ ತುಂಬ್ಯಾನ. ಆ ಶೀತಳ ಬಿಂದಿಗೆ ಹೆಗಲಿಗೆ ಹೊತ್ತು ಕೈಯಾಗ ಬೆತ್ತ ಹಿಡಿದಾನ. ಜಡಿ ಟಪ್ಪಿಗೆ ತಲೆಗೆ ಹಾಕ್ಯಾನ, ಹಾಲಿ ಹಳ್ಳ ಬಿಟ್ಟ ನಡೆದಾನ.
ಜಾಡಿ ಟಪ್ಪಿಗೆ ತಲೆಗೆ ಹಾಕ್ಯಾನ, ಹಾಲ ಹಳ್ಳ ಬಿಟ್ಟು
ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ. ಸಿರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿ ನಮನ.
ಉರಿ ಮಾರಿ ಉಗ್ಗಾರಗಳ ತೆರೆದು ಮಾಡಬ್ಯಾಡ ಹೈರಾಣ. ಉರಿ ಮಾರಿ ಉಗ್ಗಾರಗಳ ತೆರೆದು ಮಾಡಬ್ಯಾಡ ಹೈರಾಣ. ಹೊರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿಯ ನಮನ. ಸುರಡೋಣ ಸಿದ್ಧ ಬೀರಣ್ಣ ನಿನಗ ಕೋಟಿ ಕೋಟಿಯ ನಮನ.
ಮಾರ್ತನ.
ಏನಾಗ್ಯದ್ರಿಪ್ಪ?
ಈ ಹಾಡಿನ ಜಾನಪದ ಯಾವ್ದಪ್ಪ ಅಂದ್ರ,
ಯಾವ್ದ್ರಿಪ್ಪ ಹಾಡಿನ ಜಾನಪದ? ಮನದಾಗ ಮನೆ ಮಾಡಿ ಕುಂತಿ ಮನೆಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕುಂತಿ
ಮರಿಲಾಕ ಹೊಸದಲ್ಲ ಪ್ರೀತಿ.
ಅದಕ್ಕೊಂದು ಹಾಡು ನಮ್ಮ ಜ್ಯೋತಿ ಅಕ್ಕನ ಮಗಳಿಗೆ ಏನ್ ಹೇಳುದದ? ನೀ ನನ್ನ ಪಾತರಗಿತ್ತಿ ನಿನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನ ಹ್ಯಾಂಗ ನೆನಪರಲಿ. ಮನದಾಗ ಮನೆ ಮಾಡಿ ಕುಂತಿ ಮರೆಯಾಕ ಹೊಸದಲ್ಲ ಪ್ರೀತಿ.
ಹೊಸದಲ್ಲ
ಮನದಾಗ
ಮನೆ
ಮರಿಲಾಕ ಹೊಸದಲ್ಲ
ಪ್ರೀತಿ. ನೀ ನನ್ನ ಪಾತರಗಿತ್ತಿ ನಿನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ
ನಿನ ಯಾಂಗ ನೆನಪರಲೇ.
ಇದರ ಮತ್ತೆ ಮುಂದಿನ ಸಂಧಿಗೆ ಯಾವ್ದು ಬರ್ತದ?
ಮನಗಂಡ ಮಂದ್ಯಾಗ
ಮನಗಂಡ ಮದುವ್ಯಾಧಿ ಮನಗಂಡ ಹೊರಪೀಲೆ.
ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ
ಮೆರೆಯತಿ ಬರಪೀಲೆ.
ವಲ್ಲಾಗಿ ಬರಾನ ವಾರ್ನಿಂಗ್ ಮಾಡಿಸಿದಿ ಊರು ಮಂದಿ
ತರಪೀಲೆ.
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ
ಕೋಲಗಲಿ ಕೊರಪೀಲೆ.
ಎಷ್ಟೆಲ್ಲ ಆದ್ಮೇಲೆ
ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ.
ಸೇಡಿಟ್ಟಿ ನನ್ನ ಮ್ಯಾಗ ಸಟ್ಟಿಲ್ಲ ನಿನ್ನ ಮ್ಯಾಗ
ಇರುವುದು ಚಂದಂಗ.
ಅದು ಕಳೆಯಾಕ
ನಿತ್ತಾರ ನನಗಲ್ಲ ಬಾಳೋ ದಿನದಗದ.
ಸುಮ್ಮ ಬಿಟ್ಟಿನಿ ತಿಳದ.
ಹುಟ್ಟಿದ ಊರಿಗೆ ಹೋದರ
ನನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಎಷ್ಟೆಲ್ಲ ಆದ ಮೇಲೆ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ. ಸೇಡಿಟ್ಟಿನ ಮ್ಯಾಲ ಸಟ್ಟಿಲ್ಲ ಇರೋನಿನ ಚಂದಾಗ ಮರ್ಯಾದೆ ಕಳಿಯಾಕ ನಿಂತಾರ.
ನನಗಲ್ಲ ಬಾಳೋ ತಿನದಗದ ಸುಮ್ಮ ಬಿಟ್ಟಿನಿ ತಿಳಿದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತಿ ಸಂಸಾರ.